ಹಾಯ್ ಫ್ರೆಂಡ್ಸ್, ನಮಸ್ತೆ. Ranjithakodibettu ಚಾನಲ್ಗೆ ಸ್ವಾಗತ. ನಾನಿವತ್ತು ಸಿಂಪಲಾಗಿ ಒಂದು ಚರ್ಮುರಿ ಮಾಡ್ತಾ ಇದ್ದೇನೆ. ಜಾತ್ರೆಯಲ್ಲಿ ಸಿಕ್ಕುವಂಥ ಚರ್ಮುರಿ ಅಲ್ಲ ಇದು. ನಮ್ಮದು ಗಟ್ಟಿ ಚಟ್ನಿ ಇರ್ತದಲ್ವ, ಕೊತ್ತಂಬರಿ ಸೊಪ್ಪಿದ್ದು, ಅದರಿಂದ ಮಾಡುವಂಥ ಚರ್ಮುರಿ. ಇದಕ್ಕೆ ಏನೂ ಇಲ್ಲ, ಸಂಜೆ ಹೊತ್ತಿಗೆ ಜೋರ ಹಸಿವಾಗ್ತಿತ್ತ ಅಥವಾ ಏನಾದ್ರು ತುಡು ಬರ್ತಿತ್ತ ಅಂತಾದರೆ ಈ ರೀತಿ ಮಾಡಿ ಒಮ್ಮೆ ತಿಂದು ನೋಡಿ. ಫಸ್ಟಿಗೆ ನಾನು ಸಣ್ಣದಾಗಿ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದಕ್ಕೇ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಹಾಕ್ಕೊಳ್ತಾ ಇದ್ದೇನೆ, ಗಟ್ಟಿ ಚಟ್ನಿ. ಹಾಗೆ ಸ್ವಲ್ಪ ಉಪ್ಪು, ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಂಡು ಚೆಂದ ಮಾಡಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಚಟ್ನಿ ಹೇಗಿದೆ ನೋಡ್ಕೊಳ್ಳಿ ನೀವು ಫಸ್ಟ್, ಖಾರ ಇದೆಯಾ, ಸ್ವಲ್ಪ ಲೈಟ್ ಖಾರನ ನೋಡಿಕೊಂಡು ಹಾಕ್ಕೊಳ್ಳಿ. ಚೂರು ಆಲ್ರೆಡಿ ಚಟ್ನಿಯಲ್ಲಿ ಉಪ್ಪಿರತ್ತೆ, ಆದರೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಚರ್ಮುರಿ ಮಂಡಾಳು ಅಂತ ಏನು ಹೇಳ್ತೀರಾ ಅದನ್ನು ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡ್ರೆ ಸಿಂಪಲಾದ 2 ನಿಮಿಷದಲ್ಲಿ ಚರ್ಮುರಿ ರೆಡಿ ಆಗ್ತದೆ. ಇದಕ್ಕೇ ನಾನು ಮಂಡಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೇನೆ. ನೋಡಿ, ಉದುರುದ್ರಾಗಿದೆ, ಏನೂ ಮೆದು ಮೆದು ಇಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಹೀಗೊಮ್ಮೆ ಮಾಡಿ ನೋಡಿ. ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.